ಈಗ ಜಿ ಎಸ್ ಟಿ ಎರಡು ಸಾವಿರದ ಹದಿನೇಳರಲ್ಲಿ ಜಾರಿಗೆ ಬಂತು ಸಾವಿರದ ಹದಿನೇಳ ಯಾರು ಜಾರಿಗೆ ತಗೊಂಡವರು ರೇಟ್ ಫಿಕ್ಸ್ ಮಾಡಿದವರು ಯಾರು ಅವರೇ ಮಾಡ ಈಗ ರಾಷ್ಷ ಎಂಟು ವರ್ಷಗಳ ಮೇಲೆ ರ್ಯಾಶನಲೈಸ್ ಮಾಡಿದ್ದೀವಿ ಅಂತ ಎಂಟು ವರ್ಷ ತೆರಿಗೆ ತಗೊಂಡ್ರಲ್ಲ ಅವ್ರು ವಾಪಸ್ ಕೊಡ್ತಾರ ಏನು ಇದರಲ್ಲಿ ಚುನಾವಣೆಗೋಸ್ಕರ ಬಿಹಾರ್ನಲ್ಲಿ ಚುನಾವಣೆ ಬಂದಿದೆ ಅದಕ್ಕೋಸ್ಕರ ನಾವು ಸರಳೀಕರಣ ಮಾಡಿದೀವಿ ರಾಷ್ನೈಸ್ ಮಾಡಿದೀವಿ ತಗದಾಕಿದೀವಿ ಅಂತಂತಂದರೆ ಇದು ನ್ಯಾಯನ ಮತ್ತೆ ಇದರಲ್ಲಿ ಬೆಂತಟ್ಟುಗಳ ಅಂತದೇನಿದೆ ಎಂಟು ವರ್ಷ ವಸೂಲ್ ಮಾಡಿದ್ದಾರೆ ಇಷ್ಟು ರೇಟ್ಗಳು ಹಾಕಿದ್ರಲ್ಲ ಜಿ ಎಸ್ ಟಿ ರೇಟ್ಗಳು ಹಾಕಿದ್ರಲ್ಲ ಈ ರೇಟ್ಗಳನ್ನೆಲ್ಲ ಹಾಕಿದವ್ರು ಯಾರು ಎಂಟು ವರ್ಷ ತೆರಿಗೆ ವಸೂಲ್ ಮಾಡ್ರವ್ರು ಯಾರು ನೀವು ಅವ್ರ ಪರವಾಗಿ ಬರೀತೀರಿ ನೀವು ನೀವು ಅಂದರೆ ಮಾಧ್ಯಮದವರು ಸವಾಲ ಸ್ವ ಮಾಡ್ತೀವಿ ಬಟ್ ಏನಾಗಿದೆ ಕೇಂದ್ರ ಸರ್ಕಾರದವ್ರಿಗೆ ನಷ್ಟ ಆಗಲ್ಲ ಈ ವ್ಯಾಸ ನ್ಯಾಸ್ ರಾಷ್ನಲೈಜೇಷನ್ ಮಾಡೋದರಿಂದ ನಷ್ಟ ಆಗಲ್ಲ ರಾಜ್ಯಗಳಿಗೂ ನಷ್ಟ ಈಗ ನಮಗೆ ಸುಮಾರು ಹದಿನೈದು ಸಾವಿರ ಕೋಟಿ ನಷ್ಟ ಆಗುತ್ತೆ ವರ್ಷಕ್ಕೆ ನೋಡಿ ಎಂಥ ಪರಿಸ್ಥಿತಿ ಇಕ್ಕಟ್ಟಿನ ಪರಿಸ್ಥಿತಿ ಇದೆ ಅಂತಂದರೆ ನಾವು ರಾಷ್ನಲೈಜೇಷನ್ ವಿರೋಧ ಮಾಡೋಕ್ಕಿಲ್ಲ ಸ್ವಾಗತ ಮಾಡಬೇಕು ನಷ್ಟ ಆಗೋದು ನಮಗೆ ಅರ್ಥ ಆಗುತ್ತೆ ಅವ್ರಿಗೆ ಬೇಕಾದ ರಾಜ್ಯಗಳಿಗೆ ಕೊಟ್ಕೋತಾರೆ ಬೀದರು ಅಲ್ಲ ಬಿಹಾರು ಮಧ್ಯಪ್ರದೇಶ ರಾಜಸ್ಥಾನ ಒಡಿಶಾ ಉತ್ತರ ಪ್ರದೇಶ ಅಲ್ಲಿ ಕೊಟ್ಕೋತಾರೆ ಬೇರೆ ಏನಾದ್ರು ಆಗಲಿ ಅವ್ರ ಜವಾಬ್ದಾರಿನೇ ಗೊತ್ತಿಲ್ಲ ಅವ್ರಿಗೆ ಬರೀ ನರೇಂದ್ರ ಮೋದಿ ಅವ್ರಿಗೆ ಒಗಳದಷ್ಟೇ ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ ಪ್ರೋಗ್ರೆಸ್ ನಡೀತಾ ಇದೆ ಈಗಾಗಲೇ ಇಲ್ಲಿವರೆಗೆ ಮೂರು ಕೋಟಿಗಿಂತ ಜಾಸ್ತಿ ಜನಸಂಖ್ಯೆ ಸರ್ವೆ ಆಗಿದೆ ಸೊ ಏಳನೇ ತಾರೀಕುವರೆಗೂ ಮಾಡಿಬಿಡ್ತಾರೆ ನೋಡೋಣ ಈಗ ಏಳನೇ ತಾರೀಕು ಒಳಗಡೆ ಮುಗಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ ನನಗೆ ಇವತ್ತಿನವ್ರಿಗೆ ನಿನ್ನೆವರಿಗೆ ಮೂರು ಕೋಟಿ ಚಿಲ್ಲರೆ ಆಗಿದೆ ಸುಮಾರು ಎಂಬತ್ತು ಲಕ್ಷ ಮನೆಗಳಿಗಿಂತ ಜಾಸ್ತಿ ಆಗಿದೆ ಸೊ ಒಟ್ಟು ಇರ್ತಕ್ಕಂಥದ್ದು ಒಂದು ಕೋಟಿ ಎಂಬತ್ತು ಲಕ್ಷ ಒಂದು ಕೋಟಿ ಎಂಬತ್ತು ಲಕ್ಷ ಮನೆಗಳು ಮೊದಲೇ ಎರಡು ಮೂರು ದಿನ ನಡೀಲಿಲ್ಲ ಸರಿಯಾಗಿ ಟೆಕ್ನಿಕಲ್ ಪ್ರಾಬ್ಲಮ್ ಈಗ ಚಿ ಈಗ ಚುರುಕ ನಡೀತಾ ಇದೆ ಸೊ ನನ್ನ ಪ್ರಕಾರ ಇವತ್ತು ನಾಲ್ಕನೇ ತಾರೀಕಲ್ಲ ನಾಲ್ಕು ಐದು ಮೂರು ದಿನದಲ್ಲಿ ಮಾಡ್ತಾರೆ ಅಂತ ವಿಶ್ವಾಸ ಇದೆ